ಇನ್ನು ನಾಳಿನ ಕರ್ನಾಟಕ ಬಂದ್ಗೆ ಚಿತ್ರರಂಗದಿಂದಲೂ ಕೂಡ ಕೇವಲ ನೈತಿಕ ಬೆಂಬಲ ಮಾತ್ರ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎಂ ನರಸಿಂಹಲು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಂಗಲ್ ಸ್ಕ್ರೀನ್ಗಳಲ್ಲಿ ಮಾರ್ನಿಂಗ್ ಶೋ ಮಾತ್ರ ಬಂದ್ ಆಗುತ್ತೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೋ ಎಂದಿನಂತೆ ಇರುತ್ತೆ. ಸ್ಟಾರ್ ನಟರು ಹಿಂದಿನಿಂದಲೂ ಕೂಡ ಹೋರಾಟಕ್ಕೆ ಬಂದಿದ್ದಾರೆ. ಈ ಬಾರಿ ಬಂದ್ ಬಗ್ಗೆ ತಡವಾಗಿ ಮಾಹಿತಿ ಸಿಕ್ಕಿದೆ. ನಾಳಿನ ಬಂದ್ನಲ್ಲಿ ಸ್ಟಾರ್ ನಟರು ಭಾಗವಹಿಸ್ತಾ ಇಲ್ಲ. ನಾಳೆ ನಿಗದಿಯಾದಂತೆ ಚಿತ್ರೀಕರಣ ಕೂಡ ನಡೆಯುತ್ತೆ. ನೇರವಾಗಿ ಚಿತ್ರರಂಗದ ಯಾರು ಕೂಡ ಬಂದ್ನಲ್ಲಿ ಭಾಗಿಯಾಗೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾಳೆಯ ಕರ್ನಾಟಕ ಬಂದ್ಗೆ ಕನ್ನಡ ಚಿತ್ರರಂಗ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಹಾಗಾದರೆ ನಾಳೆ ಚಿತ್ರೀಕರಣದ ಚಟುವಟಿಕೆಗಳು, ಪ್ರದರ್ಶನಗಳು ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಚೇಂಬರ್ ಅಧ್ಯಕ್ಷರಿದ್ದಾರೆ. ಸರ್, ನಾಳೆ ಒಂದು ಮೀಟಿಂಗ್ ಆಗಿರ್ತಕ್ಕಂಥದ್ದು, ಏನೆಲ್ಲ ಇರುತ್ತೆ ನಾಳೆ, ಏನೆಲ್ಲ ಇರಲ್ಲ ಚಿತ್ರೀಕರಣದ ಚಟುವಟಿಕೆಗಳು?
ಕನ್ನಡದ ನೆಲ ಜಲ ಭಾಷೆ ವಿಷಯ ಬಂದಾಗ ನಾವು ಸಂಪೂರ್ಣವಾಗಿ ಅವ್ರ ಜೊತೆಗೆ ಕೈ ಜೋಡಿಸ್ತಾ ಇದ್ವಿ, ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಆದರೆ ಈ ಸಲ ಏನಾಗಿದೆ ಅಂದರೆ ನಮ್ಗೆ ಕಾಲಾವಕಾಶ ಸಿಕ್ಕಲಿಲ್ಲ. ಕಾಲಾವಕಾಶ ಸಿಕ್ಕಲ್ದಿರೋದ್ರಿಂದ ನಾಳೆ ದಿನ ನಮ್ಮ ಚಿತ್ರಮಂದಿರಗಳಲ್ಲಿ ಮಧ್ಯಾಹ್ನವರೆಗೂ ಸ್ಥಗಿತಗೊಳಿಸಿ ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ವಿ. ನಿರ್ಮಾಪಕರು ಮೊದಲಿಂದ ಪೂರ್ವಭಾವಿ ಸಿದ್ಧತೆ ಮಾಡಿಕೊಂಡು ಶೂಟಿಂಗ್ಗಳು ಅದು ಇದು ನಾವು ಮಾಡ್ಬೇಕಾದ್ರೆ ಎಲ್ಲೋ ಹೊರಗಡೆಯಿಂದೆಲ್ಲ ಆರ್ಟಿಸ್ಟ್ಗಳು ಬಂದಿರ್ತಾರೆ, ಲೊಕೇಶನ್ಗಳು ಬುಕ್ ಮಾಡಿರ್ತಾರೆ, ಅವ್ರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗತ್ತಂತ ಅದು ಮನದಲ್ಲಿ ಇಟ್ಕೊಂಡು ಅವರು ಸಾಂಕೇತಿಕವಾಗಿ ಅವರು ನಮ್ಮ ಜೊತೆಗೆ ಬೆಂಬಲ ಘೋಷಿಸಿದ್ದಾರೆ. ಬಾಕಿದ ಅಂಗಸಂಸ್ಥೆಗಳಲ್ಲೂ ಒಪ್ಕೊಂಡಿದ್ದಾರೆ, ನೀವು ಯಾವ ರೀತಿ ಬಂದಕ್ಕೆ ಸಹಕಾರ ಕೊಡ್ತೀರೋ ಅದು ನಾವು ಸ ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದು ಮಾತನ್ನು ಎಲ್ಲ ಅಂಗಸಂಸ್ಥೆಗಳು ನಮಗೆ ನಮ್ಮ ಮೀಟಿಂಗಲ್ಲಿ ತಿಳಿಸಿದ್ದಾರೆ.
ಸರ್, ಈಗ ನಾಳೆ ಬೆಳಗಿನ ಶೋ ರದ್ದು ಅಂತ ಹೇಳಿದಿರಿ. ಇದು ಸಿಂಗಲ್ ಸ್ಕ್ರೀನ್ಗಳಿಗೆ ಮಾತ್ರ ಅಥವಾ ಮಲ್ಟಿಪ್ಲೆಕ್ಸ್ಗಳು ಕೂಡ ಬಂದಾಗತ್ತಾ, ಏನು ಕತೆ?
ಸರ್, ಇಲ್ಲೇನಾಗಿದೆ ಅಂದರೆ ಮಲ್ಟಿಪ್ಲೆಕ್ಸ್ಗಳು ನಮ್ಮ ಅಂಡ್ರಲ್ಲಿಲ್ಲ. ನಾವು ಹೇಳಿದ್ವಿ, ಅಲ್ಲಿ ಅಲ್ಲಿ ಯಥಾಸ್ಥಿತಿ ಏನು ವಾತಾವರಣ ಇರುತ್ತಂತ ನೋಡಿಕೊಂಡು ಇದು ಬಂದ್ ಅನ್ನೋದು ನಮಗೊಬ್ರಿಗೆ ಮಾಡೋವಂಥದ್ದಲ್ಲ, ಎಂಟೈರ್ ಕರ್ನಾಟಕ ಇರುತ್ತೆ. ಅಲ್ಲಿ ಸ್ಥಿತಿಗತಿಗಳು ಹೇಗಿರುತ್ತೆ, ವಾತಾವರಣ ಹೇಗಿರುತ್ತೆ ಅದು ನೋಡ್ಕೊಂಡು ಅವರು ಮಾಡ್ತಾರೆ.
ಸರ್, ಇದ್ರ ಜೊತೆಗೆ ಒಂದು ಕನ್ನಡದ ವಿಚಾರ ಬಂದಾಗ ಸ್ಟಾರ್ಗಳು ಬೆಂಬಲ ಕೊಡೋದಿಲ್ಲ ಅನ್ನೋವಂಥ ಒಂದು ಆರೋಪ ಇದೆ. ಇತ್ತೀಚೆಗೆ ಡಿ ಸಿ ಎಂ ಹೇಳಿರುವಂಥ ಒಂದು ಮಾತು, ನಟ್ಟು ಬೋಲ್ಟು ಅನ್ನುವಂಥ ಪದ ಉಪಯೋಗ ಮಾಡಿದ್ರು, ಅದು ಸಾಕಷ್ಟು ವಿವಾದ ಕೂಡ ಆಯಿತು. ಸೊ ಈ ಒಂದು ಬಂದ್ಗೆ ಒಂದು ಸ್ಟಾರ್ಗಳ ಬೆಂಬಲ ಯಾವ ರೀತಿ ಇರುತ್ತೆ? ಯಾರ ಜೊತೆ ನೀವು ಮಾತನಾಡಿದಿರಿ? ಅವ್ರು ಏನಾದರೂ ಬೆಂಬಲಕ್ಕೆ ಬರ್ತಾರಾ ಹೇಗೆ?
ಸರ್, ಸ್ಟಾರ್ಗಳ ವಿಷಯ ಅವ್ರಿಗೆ ಮೊದಲೇ ಬ ಇದಾಗಿರ್ತಾರೆ ಸರ್, ಅವರು ಬ್ಯುಸಿಯಾಗಿರ್ತಾರೆ, ಎಲ್ಲೋ ಶೂಟಿಂಗ್ ಪ್ಲೇಸ್ ಇರುತ್ತೆ, ಎಲ್ಲೋ ಇರುತ್ತೆ ಎಲ್ಲ ಸರ್. ನಾವು ಬೇರೆ ಟೈಮಲ್ಲಿ ಕರೆದಾಗೆಲ್ಲ ಬಂದಿದ್ದಾರಲ್ಲ ಸರ್, ಅವರು ಸ್ಪಂದಿಸ್ತಾರೆ. ಅವ್ರಿಗೂ ಸಮಯ ಕಾಲಾವಕಾಶ ಇರಬೇಕಾಗಿತ್ತಲ್ಲ. ನಮ್ಗೆ ಮೊದಲೇ ಗೊತ್ತಾಗಿದ್ದರೆ ಅವ್ರನ್ನೂ ಕರೆದು ನಾವು ಅದರಲ್ಲಿ ಜಾಯ್ನ್ ಆಗ್ತಾಯಿದ್ವಿ.
ಸರ್, ಸಾರಾ ಗೋವಿಂದ್ ಅವರು ಒಂದು ಮಾತಾಡಿರ್ತಕ್ಕಂಥದ್ದು, ಈ ನೈತಿಕ ಬೆಂಬಲ ಏನು ಕೆಲವು ಸಂಘಟನೆಗಳು ಘೋಷಣೆ ಮಾಡಿದ್ದಾವೆ, ಅದ್ರ ಬದಲು ಪರಿಪೂರ್ಣವಾಗಿ ಒಂದು ಬಂದ್ಗೆ ಬೆಂಬಲ ಕೊಡ್ಬೋದಿತ್ತು ಅನ್ನೋಂಥ ಒಂದು ಮಾತನ್ನು ಈಗಷ್ಟೇ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಸರ್, ಅವ್ರ ಅನಿಸಿಕೆ ಖಂಡಿತ ಚೆನ್ನಾಗಿದೆ, ಮಾಡಬೇಕಾಗಿತ್ತು. ಕೆಲವು ಪರಿಸ್ಥಿತಿಗಳಲ್ಲಿ ನಾವು ಮಾಡೋಕ್ಕಾಗಲ್ಲ. ನಾವು ಏನು ಅಂಗಸಂಸ್ಥೆಗಳು ಕರೆದಿದ್ದೇ ಲೇಟು, ಈಗ ನಾವೇನು ಒಂದು ಹತ್ತು ದಿನ ಕಾಲಾವಕಾಶ ಇದ್ದಿದ್ದರೆ ಅವರೆಲ್ಲ ಅದು ಅವತ್ತು ದಿನ ರಜೆ ಘೋಷಿಸ್ಬಿಟ್ಟು ಬಂದ್ ಮಾಡ್ತಾಯಿದ್ವಿ ಅಂತೇಳಿ ಡಿಕ್ಲೇರ್ ಮಾಡ್ಬೋದಾಗಿತ್ತು.
ಒಟ್ಟಾರೆಯಾಗಿ ಆ, ನಾಳೆಯ ಬಂದ್ಗೆ ಕನ್ನಡ ಚಿತ್ರರಂಗದಿಂದ, ಫಿಲ್ಮ್ ಚೇಂಬರ್ನಿಂದ ನೈತಿಕ ಬೆಂಬಲ ಇರುತ್ತೆ. ಆದರೆ ಒಂದಿಷ್ಟು ಪೂರ್ವವಾಗಿ ಭಾವಿಯಾಗಿ ನಮ್ಗೆ ಮಾಹಿತಿ ಇದ್ದಿದ್ದರೆ ನಾವು ಇನ್ನಷ್ಟು ಈ ಬಂದ್ಗೆ ಎಲ್ಲ ಸ್ಟಾರ್ಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಮಾತನ್ನು ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಹೇಳ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಅಮಿತ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.